ಇರ್ಲಿಲ್ಲ, ಈ ತರ ಯುನೀಕ್ ಇದೆ ನೋಡಿ. ಇದು ಕೊಳಲು ಬಾರಿಸ್ತಾ ಇರೋ ತರ. ಓಕೆ.
ನಿಮ್ಗೆ 1.2 1.1 gram ಅಲ್ಲಿ ಜವಮಾಲೆ ಬೀಡ್ಸ್.
ಹಾ, ಜೋಮಾಲೆ.
ಇದು ರೆಡ್ ಕಲರ್
ನೋಡಿ, ಇದು ಎಲೆಕ್ಟ್ರೋಫೋಮಿಂಗ್.
ಗ್ರಾಮ್ಸ್ ಅಷ್ಟೇ. ಇಯರಿಂಗ್ಸ್ ನಿಮ್ಗೆ 12 ಗ್ರಾಮ್ಸ್.
ಇಯರಿಂಗ್ಸ್ ಬಂದಾಗ ನೋಡಿ.
ಇಲ್ಲಿ ನೋಡಿ ಮ್ಯಾಮ್, ಇದು 50 ಗ್ರಾಮ್ಸ್ ಅಷ್ಟೇ. ಎಷ್ಟು ದೊಡ್ಡದಾಗಿ ಕಾಣಿಸ್ತಾ ಇದೆ ನೋಡಿ.
ಓಕೆ. ಹೌದು.
ಒಂದೇ ಒಂದ್ ಹಾಕೊಂಡ್ರೆ ಸಾಕು. ನಿಮ್ಗೆ ಹೆಂಗ್ ಬೇಕೋ ನಾವ್ ಹಂಗ್ ಮಾಡ್ಕೊಟ್ವಿ. ಇದೆಲ್ಲ ಕಸ್ಟಮೈಸೇಷನ್ಸ್ ಒಬ್ರು ಆರ್ಡರ್ ಕೊಟ್ಟಿದ್ದಾರೆ.
ಓಕೆ.
ಈ ತರ ಬೇಕಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ಸೊ ಇದು ಮಾಡಿದ್ವಿ ನಾವು. ಬಂಗಾರ ಎಂಡ ಮಾಡಿ ಗೋಲ್ಡ್ 916.
ನೋಡಿ.
ಇದು 2 in 1 ಹಾಕೋಬಹುದು. ಇಲ್ಲಿ ನೋಡಿ ನೀವು ಇದು ಮೇಲ್ಗಡೆ ಬಿಲ್ಲ ತರಾನು ಹಾಕೋಬಹುದು.
ಹಾ ಹಾ
ಹಿಂಗೆ ಈ ಟೈಪು ಇಲ್ಲಿ ಹಿಂಗೆ ಎರಡು ಟೈಪು ಹಾಕೋಬಹುದು.
ಹಾ ಹಾ. ಓ, ಸರಿ ಸರಿ. ತುಂಬಾ ಚೆನ್ನಾಗಿದೆ ಇದು, ಪ್ಯಾಟ್ರನ್ನೇ ಚೆನ್ನಾಗಿದೆ, ಗಟ್ಟಿನೂ ಇದೆ, ವೆಯ್ಟ್ ಇದೆ ತುಂಬಾನೇ. ನೋಡಿ, ಈ ತರ ಬೀಡ್ಸ್ ಜೊತೆಗೆ ಎಷ್ಟ್ ಬೇಕಾದ್ರೂ ಎರಡೆಳೆ ಒಂದೆಲೆ ಚೆನ್ನಾಗಿದೆ.
ಓಕೆನಾ ಅಂತ ಹೇಳಿದ್ದಾರೆ. ನಾವು ಆರ್ಡರ್ ಮಾಡಿದ್ವಿ. ಇದು ನೋಡಿ ಹೆಂಗ್ ಕಾಣಿಸ್ತಾ ಇದೆ ನೋಡಿ.
ನೋಡಿ. ಓಕೆ, ಎಷ್ಟ್ ಗ್ರಾಮ್ ಇದೆ ಇದು? ನೋಡಿ, ಇದು ಆರ್ಡರ್ ಕೊಟ್ಟಿದ್ದಾರಂತೆ ಅವ್ರ ಹತ್ರ. ಇದು ಇದು ಮತ್ತೆ ಇದು, ಇದೆಲ್ಲ
ಇದೆಲ್ಲ ಆರ್ಡರ್ಡ್ ವರ್ಕ್.
ಹಾ ಹಾ.
ನೋಡಿ ಹೆಂಗ್ ಚೆನ್ನಾಗ್ ಕಾಣಿಸ್ತಾ ಇದೆ.
ಹೌದು, ಸಿಕ್ಕಾಪಟ್ಟೆ ಚೆನ್ನಾಗಿದೆ.
ನಿಮ್ಗೆ 50 ಗ್ರಾಮ್ಸ್ ಅಲ್ಲಿ ಬೇಕಂದ್ರೆ 50 ಗ್ರಾಮ್ಸ್ ಅಲ್ಲಿ ಮಾಡ್ಕೊಡ್ತೀವಿ. 20 ಗ್ರಾಮ್ಸ್ ಬೇಕಂದ್ರೆ 20 ಚಿಕ್ಕದು ಬರುತ್ತೆ.
ಹಾ ಹಾ. Okay.
80 grams, 90 grams based on your budget ಅಲ್ಲಿ ನಾವು ಮಾಡ್ಕೊಡ್ತೀವಿ.
hmm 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 ಹ್ಮ್ ಹ್ಮ್ ನೋಡಿ, ಈ ರೀತಿ ಬರುತ್ತೆ ನೋಡಿ. ಇದು ಕಂಪ್ಲೀಟ್ ಇದೆಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್ ರೀತಿ ಮಾಡ್ಸಿದ್ದಾರೆ ಅವರು.
ಆರ್ಡರ್ಡ್ ಬ್ಯಾಂಗ್ ನೋಡಿ, ಇದೆಲ್ಲ ಕೆಂಪೆಲ್ಲ ಇಟ್ಕೊಂಡು ಎಷ್ಟು ಚೆನ್ನಾಗಿ.
ಟೆಂಪಲ್ ಡಿಸೈನ್ಸ್ ಬರುತ್ತಲ್ಲ, ಚೆನ್ನಾಗಿದೆ. 20 ಗ್ರಾಮ್ಸ್ ಇಂದಾನು ಮಾಡಿಸ್ಕೋಬಹುದು ನಾವ್ ಈ ತರ.
20 ಬರಲ್ಲ, ಸ್ಟಾರ್ಟಿಂಗ್ ಒಂದು 30 ಅನ್ನ ಬರುತ್ತೆ.
20 ಬರಲ್ಲ, 30 ನೋಡಿ. ಇದೊಂಥರ ಪ್ಯಾಟ್ರನ್. ಓ, ಇದು ಭರತನಾಟ್ಯ ಆಡ್ತಾ ಇರೋ ತರ, ಶಿಲಾಬಾಲಿಕೆ ಭರತನಾಟ್ಯ ಪೋಸ್ಚರ್ ನೋಡಿ ಈ ತರ ಇಲ್ಲಿ. ಏ ವಾವ್, ಇದು ನಾನು ನೋಡೇ ಇರ್ಲಿಲ್ಲ, ಈ ತರ ಯುನೀಕ್ ಇದೆ ನೋಡಿ. ಇದು ಕೊಳಲು ಬಾರಿಸ್ತಾ ಇರೋ ತರ. ಇದೆಲ್ಲ ಕಸ್ಟಮೈಸೇಷನ್. ನೀವು ಒಂದ್ ಪಿಕ್ಚರ್ ತೋರ್ಸಿದ್ರೆ ಸಾಕು, ಅವರು ಮಾಡ್ಕೊಡ್ತಾರೆ. ಇದು 32 ಗ್ರಾಮ್ಸ್ ಏನೋ ಇದೆ. ನಮ್ ಹೆಂಗ್ ಬೇಕೋ ಹಂಗ್ ಮಾಡ್ಕೊಡ್ತಾರೆ ನೋಡಿ. ಚೆನ್ನಾಗಿದೆ. ಬಟ್ ಚಿನ್ನದ ರೇಟ್ ಅಂತೂ ಹೋಗ್ತಾನೆ ಇದೆ. ಬೇಗ ಬರ್ಬೇಕು, ಬೇಗ ತಗೊಂಡ್ಬೇಕು. ಅದೊಂದು. ಮ್ಯಾಮ್, ಇದೇನ್ ಪ್ಯಾಟರ್ನ್ ಇದು?
ಮ್ಯಾಮ್, ಇದು ಕಂಟಿ ಅಂತ ಹೇಳ್ತಾರೆ. ಇದು ನಿಮ್ಗ ಎಲ್ಲ ಸೇರಿ ನಿಮ್ಗೆ 4.5 ಗ್ರಾಮ್ಸ್ ಅಷ್ಟೇ.
ಹಾ ಹಾ. ಓಕೆ, 4.5 ಗ್ರಾಮ್ಸ್ ಇದೆ ಇದು.
5 ಗ್ರಾಮ್ಸ್ ಇದು full complete set 4.5 grams.
Okay, ನೋಡಿ, ಇದೆಲ್ಲ ಡಿಫ್ರೆಂಟ್ ಪ್ಯಾಟರ್ನ್ಸ್ ಇಲ್ಲಿ ಸಿಗುವಂತದ್ದು. ನಾನು ಸುಮಾರು ತಗೊಂಡಿದೀನಿ, ಸುಮಾರು ಪರ್ಚೇಸ್ ಮಾಡಿದೀನಿ ಇಲ್ಲಿ. ಬಟ್ ಚಿನ್ನದ ರೇಟ್ ಅಂತೂ ಹಿಂಗೆ ಇರುತ್ತೆ ಅಂತ ಹೇಳಕ್ ಆಗಲ್ಲ. ಆಲ್ಮೋಸ್ಟ್ 15,000 ವರ್ಗೂ ಹೋಗುತ್ತೆ ಅಲ್ವಾ?
ಕನ್ಫರ್ಮ್ ಹೋಗೇ ಹೋಗುತ್ತೆ.
ಕನ್ಫರ್ಮ್ ಹೋಗೇ ಹೋಗುತ್ತೆ. ಅಂಡ್ ನೆಕ್ಸ್ಟ್ ಪ್ಯಾಟರ್ನ್ ತೋರಿಸ್ತೀನಿ ಈಗ. ಇದೇನ್ ಪ್ಯಾಟರ್ನ್?
ಇಲ್ಲಿ ನೋಡಿ, ಇದು ಪೋಲ್ಕಿ ಪ್ಯಾಟರ್ನ್ಸ್. ಇದೆಲ್ಲ ನಿಮ್ಗೆ 8 ಗ್ರಾಮ್ಸ್ ಅಷ್ಟೇ.
ಓಕೆ, ಇದು 8 ಗ್ರಾಮ್ಸ್ ಅಲ್ಲಿ ಬರುತ್ತೆ ನೋಡಿ ಈ ರೀತಿ. ಇದು ಅಷ್ಟೇನೆ ನೆಕ್ಲೆಸ್ ಟೈಪ್, ಪಾರ್ಟಿ ವೇರ್ಸ್, ಮದ್ವೆಗಳಿಗೂ ಹಾಕೊಂಡು ಹೋಗ್ಬೋದು, ಚೆನ್ನಾಗಿರುತ್ತೆ. ಯೂನಿಕ್ ಡಿಸೈನ್ಸ್ ಇದೆಲ್ಲ ನೋಡಿ. 8 ಗ್ರಾಮ್ಸ್ ಇಂದ start ಈ ರೀತಿ ಬರುತ್ತೆ. ಓಕೆ,
ಎಲ್ಲ ನಿಮ್ಗೆ 8.5, 8.6 grams ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಎಷ್ಟು ಗ್ರ್ಯಾಂಡ್ ಆಗಿದೆ ನೋಡಿ.
ಹೌದು,
ನಿಮ್ಗೊಂದ್ ಸ್ಯಾರಿ ಹಾಕೊಂಡು ಇದು ಹಾಕೊಂಡ್ರೆ ಫುಲ್ ಗ್ರ್ಯಾಂಡ್ ಆಗುತ್ತೆ.
ಸಾಕಿದು ಒಂದ್ ಹಾಕೊಂಡ್ರೆ. ಇದು ಹೆಸರು?
ಲಾಸ್ಟ್ ವರ್ಗೆ ನಿಮ್ಗೆ ಗೋಲ್ಡ್ ಇದೆ. ಇದೆಲ್ಲ ಪೋಲ್ಕಿ ಮಾಡೆಲ್ಸ್ ಅಂತ.
ಹಾ ಹಾ ಹಾ
ಪಂಪ್ಕಿನ್ ಬೀಡ್ಸ್ ಕೊಟ್ಟು, ಪರ್ಲ್ ಕೊಟ್ಟು.
ಹಾ ಹಾ
ಅದೇ ನೋಡಿ, ಚೆನ್ನಾಗಿದೆ ಸ್ಟೈಲ್.
ನೋಡಿ, ವೆರೈಟೀಸ್ ಬೇಕು, ಯೂನಿಕ್ ಆಗ್ಬೇಕು ಅಂದ್ರೆ ನೀವು ಬಾಲಾಜಿ ಜುವೆಲ್ಸ್ ಅಂಡ್ ಜೆಮ್ಸ್ಗೆ ಚಿಕ್ಕಪೇಟೆಲ್ಲಿ ಇದೆ, ವಿಸಿಟ್ ಮಾಡ್ಬೇಕು.
Chickpet second shop ma'am ನಮ್ದು.
Second shop Raja market enter ಆಗ್ತಿದ್ದಂಗೆ ಸಿಗುತ್ತೆ. ಇದು ಚೆನ್ನಾಗಿದೆ.
ಕಸ್ಟಮೈಸೇಷನ್ ಇದು.
ಓಕೆ,
ಕಸ್ಟಮರ್ ಹಿಂಗೆ ಬೇಕಂತ ಹೇಳಿದ್ದಾರೆ. ನಾ ಇದು ಫಸ್ಟ್ ನಮ್ಮ ಹತ್ರ ಚಿಕ್ಕದಿದಲ್ವಾ, ಫಸ್ಟ್ ತೋರ್ಸಿದೇನಲ್ವಾ, ಇಲ್ಲ ನಮ್ಗೆ ದೊಡ್ಡದು ಬೇಕಂತ ಕೇಳಿದ್ದಾರೆ.
ಹಾ ಹಾ ಹಾ
ಸೊ ನಾವು ದೊಡ್ಡದು ತೋರಿಸಿ, ದೊಡ್ಡದು ಕಸ್ಟಮೈಸ್ ಮಾಡಿ.
ಇದೆಲ್ಲ ಒರಿಜಿನಲ್ ಅಲ್ಲ?
ಹಾ ಹೌದು.
ಒರಿಜಿನಲ್. ಇದು ಎಷ್ಟಾಗುತ್ತೆ ಅಪ್ರಾಕ್ಸಿಮೇಟ್ ಪ್ರೈಸ್?
ಇದು ಎಲ್ಲಿ ಗ್ರಾಮ್ ಅಂತ? 2.1 grams ಇದು.
2.1 grams.
1 ಗ್ರಾಮ್ಸ್ ಇದು ನಿಮ್ಗೆ 1 point ಇದು 2.1 grams ಇದು.
Okay, ಇದು ಜಸ್ಟ್ ಇದು. ಓಕೆ,
ನಿಮ್ಗೆ 1.2, 1.1 gram ಅಲ್ಲಿ ಸಿಗುತ್ತೆ ಇದು.
ಹಾ ಹಾ ಹಾ
ಸೊ ನಿಮ್ಗೆ ಯಾವ ತರ ಬೇಕೋ ಆ ತರ ನಾವು ರೆಡಿ ಮಾಡ್ಕೊಡ್ತೀವಿ.
ಹಾ ಓಕೆ ಓಕೆ.
ನಮ್ಮ ಪ್ಯಾಟರ್ನ್ಸ್ ಬೇಕು, ಹಂಗೆ ಪ್ಯಾಟರ್ನ್ಸ್ ಬೇಕಂದ್ರೆ ನಾವು ಅದು ರೆಡಿ ಮಾಡ್ಕೊಡ್ತೀವಿ.
ಹ್ಮ್ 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 ನೆಕ್ಸ್ಟ್ ಬಂದು
ಮ್ಯಾಮ್, ಇದು ಡಾಲರ್ ನಮ್ಮ ಹತ್ರ ಸೆಪರೇಟ್ ಆಗಿ ಸಿಗುತ್ತೆ.
ಹಾ ಹಾ
ನಿಮ್ಗೂ 3 grams, 3.5 grams, 4 grams ಅಲ್ಲಿ ಡಾಲರ್ ಬೇಕಂದ್ರೆ ಡಾಲರ್ ನಮ್ಮ ಒಂದು ಸೆಪರೇಟ್ ಆಗಿ ಕೊಡ್ತೀವಿ.
ಇದ್ರದ್ದು ಟೋಟಲ್ ಅಮೌಂಟ್ ಏನ್ ಬಂದಿದೆ?
ಓಕೆ,
ನಿಮ್ಮ ಹತ್ರ ಬೀಡ್ಸ್ ಇದೆಯಾ? ಬೀಡ್ಸ್ ತಗೊಂಡ್ ಮನೆ ಅದಕ್ಕೆ ಮಿಸ್ ಮ್ಯಾಚ್ ಮಾಡ್ಕೊಂಡು ನಿಮ್ಗೆ ಯಾವ ಡಾಲರ್
ಇದ್ರದ್ದು ಏನ್ ಅಮೌಂಟ್ ಆಗುತ್ತೆ
ಹಾ ಹಾ ಓಕೆ.
ಬೇಕು ಹಂಗ್ ನೀವು ತಗೊಂಡ್ಬೋದು. 4 grams, 3 grams, 3.5 grams ಇಂದ ನಿಮ್ಗೆ ಡಾಲರ್ ಸಿಗುತ್ತೆ.
ನೋಡಿ ಇಲ್ಲಿ ಜಸ್ಟ್
ಇನ್ನು ಇದು ಕೆಳಗಡೆ ಎಲ್ಲ ಗೆಜ್ಜೆಲ್ ಬರಬೇಕು. ನೀವು ಹೆಂಗ್ ಯಾವ ಕಲರ್ ಬೀಡ್ಸ್ ತಗೊಂಡ್ ಬರ್ತೀರೋ ಆ ಕಲರ್ ಬೀಡ್ಸ್ ಕೆಳಗಡೆ ಹಾಕಿ ನಾವು ರೆಡಿ ಮಾಡ್ಕೊಡ್ತೀವಿ.
ಹಾ ಹಾ ಹ್ಮ್ ಹ್ಮ್ ಓಕೆ,
ಇಲ್ಲ, ನಿಮ್ಗೆ ಕಡಿಮೆ ಕಡಿಮೆ ಇದರಲ್ಲಿ ಮಾಡಲ್ಲ.
ನೋಡಿ. ಹಾ
ಸೊ ನಾವು ಮಾಡಲ್ಲ.
ನೋಡಿ, ಇಷ್ಟು ಪ್ಯಾಟರ್ನ್ಸ್ ಇದೆ ನೋಡಿ.
916 ಎಲ್ಲ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಅದು ಕಸ್ಟಮರ್ಸ್ ಕೊಟ್ರೆ ನೀವು ನಾಳೆ ದಿವಸ 916 ಅಂತಾನೆ
ಇದು ವೆಂಕಟೇಶ್ವರ ಅದೇನೋ ಬರುತ್ತೆ. ಇದು ವೆಂಕಟೇಶ್ವರ ಅಲ್ವಾ? ಲಕ್ಷ್ಮೀ ವೆಂಕಟೇಶ್ವರ ಬರುತ್ತೆ. ಆಮೇಲೆ ನೋಡಿ, ಇದು ಒಂದು ಪ್ಯಾಟರ್ನ್, ಇದು ಯುನೀಕ್ ಇದೆ ಇದು. ನೋಡಿ, ಇಷ್ಟು ಪ್ಯಾಟರ್ನ್ಸ್ ಇದೆ. ಇದೆಲ್ಲ ಡೈಮಂಡ್ ಇಯರಿಂಗ್ಸಾ?
Diamond nose pins.
ಹಾ, ನೋಸ್ ಪಿನ್ಸ್ ಇದೆಲ್ಲ ವಿತ್ ಸರ್ಟಿಫಿಕೇಟ್ ಕೊಡ್ತಾರೆ. ಒಂದ್ ತೋರಿಸ್ತೀನಿ ರೀ ಯಾವ ತರ ಇರುತ್ತೆ ಅಂತ.
ನೋಡಿ.
ಇದು ಡೈಮಂಡ್.
ಓಕೆ.
ನಿಮ್ಗೂ ಸರ್ಟಿಫಿಕೇಟ್ಸ್ ಏನ್ ಕ್ವಾಲಿಟಿ ಏನಂತ ಎಲ್ಲ ಸರ್ಟಿಫಿಕೇಟ್ಸ್ ಕೊಡ್ತೀವಿ.
ಹಾ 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 ಓಕೆ, ಸೇಮ್ ನನ್ನ ಹತ್ರ ಇದಿದೆ, ಬಟ್ ಗೋಲ್ಡ್ 916 ಸೇಮ್.
ಹೌದಾ?
ಇದು ಡೈಮಂಡ್ ಆದ್ರೆ.
ಹೌದು ಮ್ಯಾಮ್, ನಿಮ್ಗೆ ಡೈಮಂಡ್ ಸರ್ಟಿಫಿಕೇಟ್ ಇಂದ ನಾವು ಎಲ್ಲ ಕೊಡ್ತೀವಿ.
ಹಾ, ನೋಡಿ ನೋಡಿ.
ಡೈಮಂಡ್ಸ್ ನೋಸ್ ಪಿನ್ಸ್ ಎಲ್ಲ ನಮ್ಮ ಹತ್ರ ಸಿಗುತ್ತೆ.
ಓಕೆ, ನೋಡಿ, ತುಂಬಾ ವೆರೈಟೀಸ್ ಇದೆ. ಎಷ್ಟಾಗ್ಬೋದು ಅದು ಅಪ್ರಾಕ್ಸಿಮೇಟ್?
ನಮ್ಗೆ ನಿಮ್ಗೊಂದು 45,000
ಅದು ಇವಾಗ ನಾನು ನೋಡಿದ್ ರೌಂಡ್ ರೌಂಡ್ 45,000. ಸಿಂಗಲ್ ಅಂತ ಅಂದ್ರೆ?
ಅಪ್ರಾಕ್ಸಿಮೇಟ್. ನಿಮ್ಗೊಂದು 25, 30, 40.
ಹಾ ಹಾ ನೋಡಿ.
ಇದು ನೋಡಿ ಮ್ಯಾಮ್, ಇದೆಲ್ಲ ಡೈಮಂಡ್ಸ್.
ಹಾ, ಓಕೆ, ನೋಡಿ, ವೆರೈಟೀಸ್ ಇದೆ.
ನಿಮ್ಗೆಲ್ಲ ನನ್ನ ಸರ್ಟಿಫಿಕೇಟ್ ಇಂದ ನಿಮ್ಗೆ.
ಅಂದ್ರೆ ಯಾವ್ಯಾವ ತರ ಡಿಸೈನ್ಸ್ ಎಲ್ಲ ಇದೆ, ತುಂಬಾ ಇದಾವೆ. ನೀವು ಇಲ್ಲಿ ವಿಸಿಟ್ ಮಾಡಿದ್ರೆ ಗೊತ್ತಾಗುತ್ತೆ. ಓಕೆ.
ಮೇಲ್ಗಡೆ ಇರೋದು 1.5 ಗ್ರಾಮ್ಸ್ ಆಗುತ್ತೆ. ಈ ಕೆಳಗಡೆ ನೀವು ಒಂದೇ ಒಂದು ತಗೊಂಡ್ಬಿಟ್ಟು ನೀವು ಯಾವ ಕಲರ್ಸ್ ಬೇಕಂತ ನೀವು ಚೇಂಜ್ ಮಾಡ್ಕೋಬಹುದು.
ಹಾ ಹಾ ಹಾ
ಇಲ್ಲಿ ನೋಡಿ, ಇದು ಅಲ್ವಾ, ಇದು ರಿಮೂವ್ ಮಾಡ್ಕೋಬಹುದು.
ಓಕೆ, ಜಸ್ಟ್ ಇದು ಹುಕ್ ತರ. ಹಾ ಹಾ
ರಿಮೂವ್ ಮಾಡ್ಕೊಂಡು ನಾನು ಇನ್ನೊಂದು ಹಾಕ್ತೀನಿ ನೋಡಿ. ಇನ್ನೊಂದು ನಾನು ಮಾಡ್ಕೋಬಹುದು ಈ ತರ ಗ್ರೀನ್ ಕಲರ್.
ಹ್ಮ್ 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 ಹಾ, ಕಲರ್ ಆಪ್ಷನ್.
ಮತ್ತೆ ಇದು ಬೇಡಣ ನಿಮ್ಗೆ, ಇದು ಬೇಡಣ, ನೆಕ್ಸ್ಟ್ ಕಲರ್ ಆಪ್ಷನ್ಸ್ ಹಿಂಗ್ ಬೇಕಾ? ಒಂದೇ ಒಂದು ಮೇಲ್ಗಡೆ ಟಾಪ್ ಇಟ್ಕೊಂಡು ನೀವು ಡಿಫ್ರೆಂಟ್ ಡಿಫ್ರೆಂಟ್ ಕೆಳಗಡೆ ಹಾಕೋಬಹುದು.
ಹಾ ಹಾ ಹಾ
ಓಕೆನಾ? ಇವಾಗ ನೋಡಿ, ನಿಮ್ಗೆ ಯೆಲ್ಲೋ ಕಲರ್ ಬೇಕಾ?
ಹ್ಮ್ ಹ್ಮ್
ಯೆಲ್ಲೋ ಕಲರ್. ಇಲ್ಲ ನಿಮ್ಗೆ ಯೆಲ್ಲೋ ಬೇಡ ಮ್ಯಾಮ್, ನಾನು ಬ್ಲೂ ಡ್ರೆಸ್ ಹಾಕ್ಬೇಕು ಅಂತ ನೀವು ಬ್ಲೂ ಕಲರ್ ಈ ತರ.
ಹ್ಮ್ ಜಸ್ಟ್ ಹಿಂಗೆ ಹ್ಯಾಂಗ್ ಮಾಡ್ಕೊಳ್ಳೋದಲ್ವಾ ಇದು?
ಹೌದು, ಇಲ್ಲಿ ನೋಡಿ,
ಹಾ, ಚೆನ್ನಾಗಿದೆ ನೋಡಿ ಈ ತರ ಪ್ಯಾಟರ್ನ್ಸ್.
ಇದ್ರಲ್ಲಿ ಓಕೆನಾ?
ಹಾ,
ಏನ್ ಬೇಕಂದ್ರೆ ಹಾಕೋಬಹುದು ನೀವು.
ಇದು ಬಾಹುಬಲಿ ಜುಮ್ಕನಾ?
ಹೌದು ಮ್ಯಾಮ್, ನೋಡಿ ಎಷ್ಟು ದೊಡ್ಡದಾಗಿದೆ ನೋಡಿ.
ಹಾ ಹಾ
ನೋಡಿ, ಹಿಂಗ್ ನಮ್ ಫೇಸ್ ಹೋಗ್ತಾರ
ಹಾ ಹಾ
ಹಿಂಗ್ ಬರುತ್ತೆ, ಅಷ್ಟು ದುಡ್ಡ ಬರುತ್ತೆ.
ಹಾ ಹಾ ಹಾ
4 ತೋರ್ಸ್.
ನೋಡಿ, ಇದು ಬಾಹುಬಲಿ ಜುಮ್ಕಾ ಅಂತೆ. ವೆಯ್ಟ್ ಚೆನ್ನಾಗಿದೆ. ಇಲ್ಲಿ ಏನ್ ಬೇಕಾದ್ರೂ ನಾವು ಮೇಲ್ಗಡೆ ಏನಾದ್ರೂ ಆಪ್ಷನ್ ಮಾಡ್ಕೋಬಹುದು. ಈ ತರ ನೋಡಿ ಹಿಂಗಿದೆ. ಇದು ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇದು ಇಷ್ಟ ಆಗೋಯ್ತು ನನ್ಗಿದು, ಚೆನ್ನಾಗಿದೆ
ಅದಕ್ಕೋಸ್ಕರ
ನೋಡಿ.
ಹಾಕ್ಬೋದು. ಏನಂದ್ರೆ ಇದು
ನೋಡಿ, ಇದೊಂಥರ ಡಿಸೈನು. ನಾನ್ ಲಾಸ್ಟ್ ಟೈಮು ಈ ತರ ಬೀಡ್ಸ್ ತಗೊಂಡು ಅದು ಪ್ಲೈನ್ ಇತ್ತು ನಾನ್ ಲಾಸ್ಟ್ ಟೈಮ್ ತೋರಿಸಿದಾಗ. ಇವಾಗ ನೋಡಿ ಈ ತರ ಡಿಸೈನ್ಸ್ ಅಲ್ಲಿ ಬಂದಿದೆ. ಇದು ಸಿಂಗಲ್ ಸಿಂಗಲ್ ಆಗು ಕೊಡ್ತಾರೆ. ನಾನು ಅಷ್ಟೇ ಮೂರೆಳೆ ಏನೋ ಮಾಡ್ಸಿದೆ, ಬೀಡ್ಸ್ ಎಲ್ಲ ಹಾಕಿಸ್ಬಿಟ್ಟು. ನೋಡಿ, ಇದೊಂಥರ ಪ್ಯಾಟರ್ನ್ ಇದೆ, ನೋಡಿ, ತುಂಬಾನೇ ಚೆನ್ನಾಗಿದೆ ನೋಡಿ. ಈ ತರಾನು ಮಾಡಿಸ್ಬೋದು ನಾವು. ನೀವು ನಂದು ಲಾಸ್ಟ್ ಟೈಮ್ ವಿಡಿಯೋಸ್ ಎಲ್ಲ ನೋಡಿದ್ರೆ ನಿಮ್ಗೊಂದು ಐಡಿಯಾ ಇರುತ್ತೆ ನಾನು ಯಾವ ತರ ಮಾಡ್ಸಿದ್ದೆ ಅಂತ. ಪ್ರತಿಯೊಂದು ನಾನು ಇಲ್ಲೇ ತಗೊಂಡ್ ಮಾಡ್ಸಿರೋವಂಥದ್ದು. ಇಲ್ಲಿ ಒಂಥರ ಇದೇನ್ ಬೀಡ್ಸ್ ಮ್ಯಾಮ್ ಇದು?
ಜವಮಾಲೆ ಬೀಡ್ಸ್, ಇದು ರೆಡ್ ಕಲರ್ ಹಾನೆಕ್ಸ್.
ಹಾ, ಜೋಮಾಲೆ. ಹಾ, ರೆಡ್ ಕಲರ್ ಹಾನೆಕ್ಸ್ ಇದು. ಇದು ಜೋಮಾಲೆ. ಇದು ನಾನ್ ಪ್ಲೇನ್ ತಗೊಂಡಿದ್ದೆ ನಾನು. ನೋಡಿ, ಇಲ್ಲೆಲ್ಲ ಈ ತರ ಪ್ಯಾಟರ್ನ್ಸ್ ಈ ತರ ಸಿಗುತ್ತೆ ನಿಮ್ಗೆ.
ನೋಡಿ, ಇದು ಎಲೆಕ್ಟ್ರೋಫಾರ್ಮಿಂಗ್. ಇವಾಗ ಇದ್ರಲ್ಲಿ ಚಿಕ್ಕದಿಂದ ಹಿಡಿದು ದೊಡ್ಡದವರ್ಗುನು ಸಿಗುತ್ತೆ. ಇವಾಗ ನಾವ್ ಈ ತರ ಯಾವ ತರ ಸರ ಮಾಡ್ಸೋದು ಅಂತಂದ್ರೆ, ಮೇಡಮ್ ಅದ್ ಕೊಡಿ, ಅದು ಚೈನ್. ನೋಡಿ, ನಾವ್ ಈ ತರ ಮಾಡಿಸ್ಬೇಕು ಎಲೆಕ್ಟ್ರೋಫಾರ್ಮಿಂಗ್ ಈ ತರ ಗಟ್ಟಿಗೆ ಅಂತಂದ್ರೆ, ನೋಡಿ ಇಲ್ಲಿ ಗುಂಡ ಹಾಕಿದಾರೆ ನೋಡಿ. ಈ ತರ ತಗೊಂಡ್ ಮಾಡಿಸ್ಬೇಕು. ವೆರೈಟಿ ಸಿಗುತ್ತೆ ನೋಡಿ, ಈ ತರ ವೆರೈಟೀಸ್ ವೆರೈಟೀಸ್ ಎಲ್ಲ ಸಿಗುತ್ತೆ. ಅಂದ್ರೆ ಗ್ರಾಮ್ಸ್ ಇವತ್ ಎಷ್ಟಿದೆ ಪ್ರೈಸ್ ಅದ್ರ ಮೇಲೆ ಡಿಪೆಂಡ್ ಆಗುವಂತದ್ದು.
wax ಇರಲ್ಲ. ಇದು ಒಳಗಡೆ wax ಇರಲ್ಲ.
ಗಟ್ಟಿ ಇರುತ್ತೆ.
ಗಟ್ಟಿ, ಸಾಲಿಡ್ 916.
916 ಇದು. wax ಎಲ್ಲ ಪದೇ ಪದೇ ಹೇಳ್ತಾ ಇದೀನಿ, ಇದು 916 ಗಟ್ಟಿಗುಂಡು.
ಇದರಲ್ಲಿ ಎಲೆಕ್ಟ್ರೋಫಾರ್ಮಿಂಗ್ ಗುಂಡಲ್ಲಿ ಕೆಳಗಡೆ ಜುಮ್ಕಾ ಮಾಡಿದ್ವಿ.
ಹಾ ಹಾ
ಗುಂಡು ಬೇಕಂದ್ರೆ ಗುಂಡು ಮಾಡ್ಕೋಬಹುದು.
ಓಕೆ, ನೋಡಿ, ಎಲೆಕ್ಟ್ರೋಫಾರ್ಮಿಂಗ್ ಅಲ್ಲಿ ಜುಮ್ಕಾನು ಮಾಡ್ಬೋದು, ಬೇಕಾದ್ರೆ ಗುಂಡು ಸರಕ್ಕೂ ಹಾಕೋಬಹುದು, 2 in 1 ತರ. ಸೊ ನೆಕ್ಸ್ಟ್ ಇದು ಬಂದು Fresh water pearls.
Fresh water. ಒಂದೊಂದು ಒಂದೊಂದು ಸೈಜ್ ಇದೆ.
ಹಾ ಹಾ
ಇದೆಲ್ಲ ನಿಮ್ಗೆ ಏನು ಆಗಲ್ಲ. ಇದು ಕಲರ್ ಎಲ್ಲ ಹೋಗಲ್ಲ.
Life long guarantee. ಹಾ, ನೋಡಿ, ಈ ತರ ಡಿಫ್ರೆಂಟ್ ಕಲರ್ಸ್ ಅಲ್ಲಿ ಇದೆ. ಸರ್ಟಿಫಿಕೇಟ್ಸ್ ಕೂಡ ಕೊಡ್ತಾರಂತೆ.
ಬೇಕಂದ್ರೆ ಸರ್ಟಿಫಿಕೇಟ್.
ಓಕೆ, ಇದು ನೋಡಿ.
ಒರಿಜಿನಲ್ ಅಂದ್ರೆ ತುಂಬಾ ಜಾಸ್ತಿ ಆಗುತ್ತೆ. ಇದೆಲ್ಲ ತೈವಾನ್ ಹವಲ.
ಇದೆಲ್ಲ ತೈವಾನ್ ಹವಳ ಅಂತ.
ಇದರಲ್ಲಿ ಸೈಜಸ್ ಚಿಕ್ಕದಿಂದ ದೊಡ್ಡದವರೆಗೆ ಇರುತ್ತೆ. ನಿಮ್ಗೆ ಏನ್ ಯಾವ ತರ ಬೇಕೋ ನೀವು ಕಸ್ಟಮೈಸ್ ಮಾಡ್ಕೋಬಹುದು. ಇಲ್ಲ ನೀವು ಒಂದು ಸ್ಟ್ರಿಂಗ್ ತಗೊಂತೀರ ಅಂದ್ರೆ ತಗೋಬಹುದು.
ಹ್ಮ್ ಹ್ಮ್ ಹ್ಮ್
ಹೆಂಗೆ ಮಣಿಗಳು? ಒಂದೊಂದು ಒಂದೊಂದು ಸೈಜ್ ಅಲ್ಲಿ.
ಇದು ಹವಳ ನೋಡಿ, ಈ ತರ ಪ್ಯಾಟರ್ನ್ಸ್ ಅಲ್ಲೂ ಮಾಡಿಸ್ಬೋದು. ಇದು ಡಿಫ್ರೆಂಟ್ ಇದೆ ನೋಡಿ. ನೋಡಿ, ಇದು ಹವಳ ತಗೊಂಡು ಈ ತರ ಮಾಡಿಸ್ಬೋದು.
ನೀವು ಯಾವ ತರ
ಇದು ಒಂಥರ ಪ್ಯಾಟರ್ನ್.
ಇದು ಕುಂದನ್ ಪ್ಯಾಟರ್ನ್ಸ್ ಮ್ಯಾಮ್. ಇದು ಗೋಲ್ಡ್ 916. ಇದು ಕುಂದನ್ ಪ್ಯಾಟರ್ನ್ಸ್.
ನೋಡಿ, ಇದು 916 ಕಂಪ್ಲೀಟ್ ಕುಂದನಲ್ಲಿ ಬರುತ್ತೆ. ಇದು ಪ್ಯಾಟರ್ನ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಗ್ರಾಮ್ಸ್ ಎಷ್ಟಿದೆ ಮೇಡಮ್ ಇದು?
ಮ್ಯಾಮ್, ಇದು ನಿಮ್ಗೊಂದು ಇದೊಂದು 55 ಮ್ಯಾಮ್. ಇದು ನಿಮ್ಗೆ 12 ಗ್ರಾಮ್ಸ್ ಅಷ್ಟೇ. ಇಯರಿಂಗ್ಸ್ ನಿಮ್ಗೆ 12 ಗ್ರಾಮ್ಸ್.
ಇಯರಿಂಗ್ಸ್ ಬಂದು 12 ಗ್ರಾಮ್ಸ್ ಬರುತ್ತೆ. ಓಕೆ, ಇದು ಬಂದು 50 50ಗೆಲ್ಲ ನೀಟಾಗಿ ಈ ತರ ಆಗುತ್ತೆ ನೋಡೆ.
40, 45, 50.
55 ಗ್ರಾಮ್ಸ್ ಅಂತೆ. ಇವಾಗ ನೆಕ್ಸ್ಟ್ ಬಂದು ರಾಶಿ ಕಲ್ಲು. ನಮ್ ನಮ್ ರಾಶಿಗೆ ಯಾವ್ದ್ಯಾವ್ದು ಬರುತ್ತೆ ಆ ತರ ತಗೋಬಹುದು ನೋಡಿ. ನೋಡಿ, ಇದು ಪಚ್ಚೆ, ಹವಳ, ಪರ್ಲ್ಸ್ ನೋಡಿ, ವೆರೈಟೀಸ್ ಇದೆ.
ಹವಲ.
ವಿತ್ ಸರ್ಟಿಫಿಕೇಟ್ ಕೂಡ ಕೊಡ್ತಾರೆ.
ಸರ್ಟಿಫಿಕೇಟ್ಸ್ ಎಲ್ಲ ನಾವು ಕೊಡ್ತೀವಿ ಮ್ಯಾಮ್. ಯಾವ ಶೇಪ್ಸ್, ಯಾವ ಸೈಜ್ ಬೇಕಂದ್ರೆ.
ಹಾ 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 ನೋಡಿ ಇದು.
ನೀಲ. ನಾವೆಲ್ಲ ಸರ್ಟಿಫಿಕೇಟ್ಸ್ ಕೊಡ್ತೀವಿ.
ನೋಡಿ, ಇಲ್ಲಿದೆ ಅವ್ರ ಹತ್ರ.
ಇದೊಂದು ಪಿಕ್.
ಹ್ಮ್ ಹ್ಮ್
ಇದೊಂದು.
ನೋಡಿ, ಡಿಸೈನ್.
ಒಂದೊಂದು ಒಂದೊಂದು ಶೇಪ್, ಯಾವ
ಶೇಪ್ ನೋಡಿ. ಅದು ನಮ್ ಚಾಯ್ಸ್, ಯಾವ ಶೇಪ್, ಯಾವ ಡಿಸೈನ್. ನೋಡಿ, ಇದೊಂದು ಡಿಸೈನ್ ಇದೆ. ಮಾಮೂಲಾಗಿ ಎಲ್ರು ಈ ತರ ಒಂದ್ ಡಿಸೈನ್ಸ್ ಇಷ್ಟಪಡ್ತಾರೆ. ಕಂಪ್ಲೀಟ್ ಒನ್ ಶಾಪ್ ಡೆಸ್ಟಿನೇಷನ್ ಅಂತ ಹೇಳ್ಬೋದು. ಎಲ್ಲಾನು ಸಿಗುತ್ತೆ ಇಲ್ಲಿ. ಹಾ, ನೋಡಿ. ಓಕೆ.